ಬಡೆತನದ ಬಾಧೆ ತಾಳಲಾರದೆ ರೋಷ ಹೆಚ್ಚಾದ ಲಂಚದ ಮಂಚಕ್ಕೆ ಕಿಚ್ಚು ಹಚ್ಚಲು ಬಂದು ರಚ್ಚಿಯದ ಕಲಾಪ ಕಲಿಯುಗದ ಕೂತು ನಾಚಿಕೆ ಆಗಬೇಕು ನೀನು ಜಂಡಕ್ಕೆ ವಿಶೇಷ ತುಂಬ ಈ ವಯಸ್ಸಿನಲ್ಲಿ ದುಡಿಯಲಾರದೆ ಿ ಕೆಲಸಕ್ಕೆ ಕ್ರಿಯೆ ಹಾಕಿರುವ ಯಾವ ಮಚ್ಚಿಯಿಂದ ಹೊಡೆಯಬೇಕು ಹಾಕೋ ನಿನ್ನನ್ನು ಎಲ್ಲವೂ ನಿಜವಾಗಲು ಗಾಂಧಿ ಅದೇ ಇದ್ರೆ ಕೆಲಸ ಬಿಟ್ಟು ಸ್ವಾತಂತ್ರ್ಯ ಭಾರತದ ಸತ್ಪ್ರಿಯಾಗು ಈ ಸಮಾಜಕ್ಕೆ ಒಳ್ಳೆಯ ನಾಯಕನಾಗು ಸ್ವಾತಂತ್ರ್ಯ ಸಮಾಜ ಕಾರಣಿಗಳು ಓಡುತ್ತಿರುವ ದಿನಕ್ಕೊಂದು ಗೋತಂತ್ರ ಬಡವರ ಹೆಣ್ಣು ಮಕ್ಕಳನ್ನು ಸಿರಿಯುವಂತರು ಹಣದ ಹಮ್ಮಿನಲ್ಲಿ ಕಾಮ ನೋಟದಿಂದ ನೋಡುವುದು ಸ್ವತಂತ್ರ ಅಥವಾ ದುಡ್ಡಿತ್ತವನಿಗೆ ನೌಕರಿ ಕೊಟ್ಟು ಬಡವರಷ್ಟೇ ವಿದ್ಯಾವಂತನಾಗಿದ್ದರು ವಿಚಾರಿಸದೆ लंच नंचनि मेनस रिकारी न भारत यार रोशन ಇದು ನಿನ್ನ ಮನೆ ಎಂಬುದು ಗೊತ್ತಾಗಲಿಲ್ಲ ಏನು ಪ್ರಶಾಂತ್ ಹೊಸ ಮನೆ ಹಾಕಿಸಿದ್ದೀರಾ ಹೌದು ಕಣು ಅದಿರಲಿ ನೀನು ನಾನು ಆ ಹೇಗಿದ್ದೀಯ ಚೆನ್ನಾಗಿದ್ದೇನೆ ದೋಷಿ ನಾನೀಗ ತುಂಬಾ ಸಂತೋಷವಾಯಿತು ಪ್ರಶಾಂತ್ ನೀನು ಅದೃಷ್ಟವಂತ ಕಣು ಇಬ್ಬರು ಚಿಕ್ಕಂದಿನಿಂದಲೂ ಕೂಡಿಯೇ ಓದಿದೆವು ಆದರೆ ನೀನು ಡಾಕ್ಟರ್ ಆದ ನಾನು ಕರನಾದೆ ಅದೆಲ್ಲ ನನ್ನ ದುರಾದೃಷ್ಟ ಹೋಗಲಿ ಬಿಡು ನನ್ನ ಅಣ್ಣ ಹಾಗೂ ನನ್ನ ತಂಗಿ ಹೀಗಿದ್ದಾರೆ ಅವರಿಗೆ ಬಗ್ಗೆ ಯಾವಾಗಲೂ ನಿಲ್ಲದೆ ಚಿಂತೆ ಈ ಕಳ್ಳ ವೇಷ ತೆಗೆದು ರೌಡಿ ಬಿಟ್ಟು ಮನೆಗೆ ಬಾರು ನಂಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಬೇಡ ಪ್ರಶಾಂತ್ ನಾನೀಗ ಇದನ್ನು ಬಿಟ್ಟು ಮನೆಗೆ ಬಂದರೆ ನಾ ತೊಟ್ಟಾಟ ವ್ಯರ್ಥವಾಗುತ್ತದೆ ಎಲ್ಲ ನೀನು ಮಾತಾಡ್ತಿರೋದು ನನಗೆ ಸರಿ ಕಾಣ್ತಾ ಇಲ್ಲ ಏನು ಮಾಡಲಿ ಪ್ರಶಾಂತ್ ಕೆಚ್ಚ ಹೇಳ್ತರೋ ಅಂತ ಎಷ್ಟು ದುಡಿದರೋನೋ ಎಷ್ಟು ದುಡಿದರು ತುಸು ಅನ್ನ ಕೂಡ ಸಿಗಬಾರ್ದಂತ ಅರ್ಥಲ್ಲೋ ಬರ ಹಿಂದೆಲ್ಲ ನಾಳೆ ಆ ದೇವರು ಕಣ್ಣು ತೆರೆಯುತ್ತಾನೆ ಉಷ್ಯಾ ಅದ ನೀತಕ್ಕೆ ಯಾವಾಗಲು ಸತ್ಯ ಎಲ್ಲಿನೇ ಪ್ರಶಾಂತ ಸತ್ಯ ಸತ್ತರೂ ನನ್ನ ಆತ್ಮ ಸತ್ಯವನ್ನೇ ನುಡಿಯುತ್ತಿದೆ ಎಂದು ಸಾರಿದ ಸತ್ಯ ಹರಿಶ್ಚಂದ್ರ ಆತ್ಮ ಕಾಯಲು ಹೋದ ಆಗ ಎಲ್ಲಿ ಹೋಗಿದ್ದರು ಆ ನಿನ್ನ ದೇವರು ಸ್ವಾತಂತ್ರ್ಯ ಶುಕ್ರವಾರ ಭಾರತಮಾನ ಗತಿಸಿದರು ಬಡತನ ನಿರ್ಮೂಲನೆ ಆಗಲಿಲ್ಲ ಸೊಕ್ಕಿನ ಚಿರಿತನ ಶಾಶ್ವತವಾಗಿ ಬಡವರ ಮೇಲೆ ಅತ್ಯಾಚಾರ ಹೆಚ್ಚಾಗುತ್ತಿದೆಯಲ್ಲ ಈಗ ಎಲ್ಲಿ ಹೇಗಿದ್ದಾರೆ ಯಾರಲ್ಲ ದೇವರು ಔಷಧ ವೇದನೆ ನನಗೆ ಅರ್ಥವಾಗ್ತದೆ ಇರೋ ಸರ್ ಎಷ್ಟು ಫಲಿತು ಫಲ ಸಿಗಲು ಎಂಬ ಚಿಂತೆ ನಿನ್ನ ಮನದಲ್ಲಿ ನೋಡ್ರಿ ಇದನ್ನೆಲ್ಲ ಬಿಟ್ಟು ಮನೆಗೆ ನಡೆ ನಾನು ಕೈಲಾಗದ ಮಟ್ಟಿಗೆ ಸಾಗಿಸೋಣ ನಿನ್ನ ಚಿಂತೆಯಲ್ಲಿ ಅಣ್ಣ ಹಾಗೂ ತಂಗಿಗೆ ಉಲ್ಲಾಸವಾಗುತ್ತದೆ ಈ ನನ್ನ ದರಿದ್ರ ಮುಖವನ್ನು ಇಟ್ಟುಕೊಂಡು ನಾನು ಹೇಗೆ ಬರಲಿ ಅಣ್ಣನ ಮುಂದೆ ನಾನೊಬ್ಬ ಕಳ್ಳರೌಡಿ ಅಂತ ತಿಳಿಸಬೇಡ ನಾನು ಮನೆಗೆ ಬರುತ್ತೇನೆ ಆದರೆ ಈಗ ಈ ಹಠ ದೊಡ್ಡ ಬಡವನ ಛಲ ಸಾಧಿಸಿದ ಮೇಲೆ ಇದೇ ಸಮಾಜದೆದುರಿಗೆ ಸವಾಲು ಸೆದರೆ ಹೇಳುವೆ ಲಂಚಕ್ಕೆ ವಂಚಕರನ್ನು ಒತ್ತು ಮುದ್ದಿ ಕಲಿಸಿ ಹತ್ತು ಪೈಸೆ ಕೊಡದೆ ಅಧಿಕಾರವೆಂಬ ನೌಕರಿ ಪಡೆಯಲು ಬಡವರು ಬಾಳಿಗೆ ಮೈ ಚಾಲೆಂಜ್ ಯಾರಲ್ಲಿ ಮಾತನಾಡುತ್ತಿರ್ಬೋ ನೀಣ್ಣ ಹೇಗಿದೆ ಹೋದ ನೀನು ಎಷ್ಟು ಯಾಕೆ ಲೇಟು ಹೌದಪ್ಪ ಆಫೀಸ್ನಲ್ಲಿ ನಲ್ಲಿ ತುಂಬಾ ಕೆಲಸವಿತ್ತು ಅದಕ್ಕೆ ಲೇಟ್ ಆಯಿತು ಊಟ ಮಾಡಿದ್ದೀನಪ್ಪ ಇಲ್ಲ ಅಣ್ಣ ನೀನು ಹೊರಗಡೆ ಕಾಯ್ತಾ ಇದ್ದೆ ಪ್ರಶಾಂತ್ ನಿನ್ನ ತಮ್ಮನಾಗಿ ಪಡೆದಕ್ಕೆ ನಾನು ಪುಣ್ಯ ಮಾಡಿದ್ದೇನೆ ಪ್ರಶಾಂತ್ ಪುಣ್ಯ ಮಾಡಿದ್ದೇನೆ ಅಣ್ಣ ತಂಬನೊರಳಿ ಇಂಥ ಮಾತೇ ಕಣ್ಣ ಚಿಕ್ಕವನಿತ್ತಾಗಲೇ ತಂದೆ ತಾಯಿ ಕಳೆದುಕೊಂಡ ನನಗೆ ಅದು ಇನ್ನ ಅಂದರೆ ನಿನ್ನೋಸ್ಕರ ಕಾಯಿಂದರಲ್ಲಿ ತಪ್ಪೇನಿದೆ ಈ ಮನೆಗೆ ಬೇಗನೆ ಅತ್ತಿಗೆ ಬಂದರೆ ನನಗೆ ಕಾಯಿದು ತಪ್ಪುತ್ತದೆ ಅಡಿಗೆ ಮಾಡುವುದು ತಮ್ಮ ಹಾ ಅದಿರ್ತಿ ಪ್ರಶಾಂತ್ ನಾನು ನಿನಗೆ ಒಂದು ವಿಷಯವನ್ನೇ ಹೇಳೋದು ಮತ್ತೆ ಬಿಟ್ಟೆ ನೋಡು ಇವತ್ತು ನಾನು ಅಪರೂಪಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೆ ಬದಲಾಗಿ ಪ್ರೇಮ ದೇವತೆಯ ದರ್ಶನವಾಯಿತು ಪ್ರಶಾಂತ್ ಅವಳನ್ನೇ ನಿನ್ನ ಅತ್ತಿಗೆ ಅಂತ ತೀರ್ಮಾನ ಮಾಡಿಬಿಟ್ಟೆ ನೋಡು ಯಾರಣ್ಣ ಪ್ರೇಮ ದೇವತೆ ಹೌದು ಸತೀಶನ ತಂಗಿ ಪವಿತ್ರ ನನ್ನ ಪ್ರಾಣ ಅಣ್ಣ ನನಗೆ ತುಂಬಾ ಆನಂದವಾಗ್ತಿದೆ ಈಗ ನೋಡಿ ಸತೀಶನಿಗೆ ಭೇಟಿಯಾಗಿ ಈ ಸಂಬಂಧ ನಮಿಸಿ ಈ ರಾತ್ರಿನಾದ್ರೂ ಕೈಯೋ ಬೆಳಿಗ್ಗೆ ಎದ್ದ ಮೇಲೆ ನೀನೇ ಹೋಗಿ ಬರುವಂತೆ ನನಗೆ ಅದನ್ನು ನಾವೆಯ ಸಂತೋಷಕ್ಕೆ ಹೋಗಿ ನೋವು ಅನಿಸ್ತಾ ಇದೆ ಹಾ ಪ್ರಶಾಂತ್ ನೀನು ಕೂಡ ಒಂದು ಹುಡುಗಿಗೆ ಲವ್ ಮಾಡಿದ್ದೀರಿ ಆ ವಿಷಯ ಎಮೇಟಪ್ಪ ಅದೆಲ್ಲ ಯಾಕೆ ಯಾಕೆಪ್ಪ ನೀನು ಮದುವೆಗೆ ರೆಡಿ ಆದ್ರೆ ಮಾತ್ರ ನಾನು ಒಪ್ಪು ಮೊದಲು ನಿನ್ನ ಮದುವೆ ಆಮೇಲೆ ನನ್ನ ಮದುವೆ ನೋಡಿದರೆ ಅಣ್ಣ ನನ್ನ ಮದುವೆ ಆಗೋಳು ಅತ್ತಿಗೆ ಹೊಂದಿಕೊಂಡು ಹೋಗುತ್ತಾಳೆ ಅನ್ನೋದು ಏನ್ ಗ್ಯಾರಂಟಿ ಹಾಗದಪ್ಪ ನಾನೇ ನನ್ನ ಹೆಂಡತಿಯಾಗಿ ಬಂದವಳು ನಿನ್ನ ಜೊತೆಗೆ ಸರಿಯಾಗಿ ಹೊಂದಿಕೊಂಡು ಹೋಗುತ್ತಾಳೆ ಎಂಬುದಕ್ಕೆ ಏನು ಗ್ಯಾರಂಟಿ ನನಗೂ ಕೂಡ ಮದುವೆ ಬೇಡ ಆದ್ರೆ ಇಬ್ರು ಒಟ್ಟಿಗೆ ಆಗೋಣ ಆಯ್ತಾ ಆಯ್ತಣ್ಣ ನೀನ್ ಹೇಳಿದ್ರೆ ಹಾಗೆ ಆಗಲಿ ನನ್ನ ಮುತ್ತಿನ ತಮ್ಮ ನೀನು ಅಣ್ಣ ಮತ್ತೆ ಹೆಚ್ಚಾದೆ ನಡೆಯ ಊಟ ಮಾಡೋಣ ನಡೆಯಪ್ಪ ಹೋಗೋಣ